loni bk ಗ್ರಾಮದಲ್ಲಿರುವ ಸರ್ಕಾರಿ ಆಸ್ಪತ್ರೆ ಇದು ಬಡವರ ಆಸ್ಪತ್ರೆ. ಆದರೆ ಸರ್ಕಾರಿ ಆಸ್ಪತ್ರೆ ಮಾತ್ರ ಬಡವರಿಗೂ ಇಲ್ಲ, ಇತ್ತ ಶ್ರೀಮಂತರಿಗೂ ಇಲ್ಲ. ಇದು ಕೇವಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವವರ ಆಸ್ಪತ್ರೆ ಎಂದು loni bk ಗ್ರಾಮದ ರುದ್ರೇಶ್ ಬನ್ಸೋಡೆ ಮತ್ತು ಬಡ ಕೂಲಿ ಕಾರ್ಮಿಕ ಇವರ ಆರೋಪ. 2022ರಲ್ಲಿ ಉದ್ಘಾಟನೆಯಾಗಿ 3 ವರ್ಷ ಗತಿಸಿದರೂ ಇಲ್ಲಿ ಸರಿಯಾದ ಸಮಯಕ್ಕೆ ವೈದ್ಯರು ಸಿಗುತ್ತಿಲ್ಲ. ಇದು 24x7 ಆಸ್ಪತ್ರೆ, ಆದರೆ ಇದು 24x7 ಖಾಲಿ ಆಸ್ಪತ್ರೆ ಅನ್ನೋದು ಜನರ ಅಳಲು. ಇಲ್ಲಿ ಹೆರಿಗೆ ವ್ಯವಸ್ಥೆಗೆ ಅಂತ ಬಡವರಿಗೆ ಸರ್ಕಾರ ಮಾಡಿರುವ ಒಳ್ಳೆಯ ವ್ಯವಸ್ಥೆ. ಆದರೆ ಇಲ್ಲಿನ ಶಾಸಕರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಇದರ ಕಡೆ ಗಮನ ಹರಿಸುತ್ತಿಲ್ಲ. ಇದಕ್ಕೆ ಕಾರಣ ಏನು ಎಂದು ತಿಳಿಯದಂತಾಗಿದೆ. ಇಲ್ಲಿ ಆಸ್ಪತ್ರೆ ಬಂದು ಆದರೂ ಇಲ್ಲಿನ ಕಿಟಕಿಗಳು, ಹಿಂದಿನ ಕೋಣೆಯ ಬಾಗಿಲು ಮಾತ್ರ ತೆರೆದೇ ಇರುತ್ತವೆ. ಇಲ್ಲಿ ಯಾವ ಸಮಯದಲ್ಲಿ ಕೂಡ ಅಸಹ್ಯ ಕೃತ್ಯಗಳು ನಡೆದರೂ ನಡೆಯಬಹುದು. ಇದನ್ನು ಇಲ್ಲಿನ ಸಿಬ್ಬಂದಿಗಳು, ಅಧಿಕಾರಿಗಳು ಉತ್ತರ ನೀಡಬೇಕು. ಆದರೂ ಕೂಡ ಯಾವುದೇ ಭಯ ಇವರಿಗಿಲ್ಲ. ಇದನ್ನು ಕೂಡಲೇ ಶಾಸಕರು, ಸಂಬಂಧಿಸಿದ ಅಧಿಕಾರಿಗಳು ಪರಿಶೀಲಿಸಿ ಮತ್ತು ಇಲ್ಲಿನ PDO ಅಧಿಕಾರಿಗಳನ್ನು ಇದನ್ನು ಇಲ್ಲಿಯವರೆಗೆ ಯೋಚನೆ ಮಾಡದಿರುವುದು ಕೂಡ ವಿಪರ್ಯಾಸದ ಸಂಗತಿ. ಶಾಸಕರು, ಅಧಿಕಾರಿಗಳು ತಕ್ಕ ಕ್ರಮ ಕೈಗೊಳ್ಳಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಇಂಡಿ ತಾಲೂಕಾ ಉಪಾಧ್ಯಕ್ಷರಾದ ಪ್ರಕಾಶ್ ಬಿರಾದಾರ್, ಅಧ್ಯಕ್ಷರಾದ ರವಿಕುಮಾರ್ ಹೂಗಾರ್ ಇವರು ವಿನಂತಿಸಿಕೊಂಡಿದ್ದಾರೆ.